Sumera tailoring ಸ್ವಾಗತ. ನಾನು ಲೈನಿಂಗ್ ಬ್ಲೌಸ್ ಕಟ್ ಮಾಡೋದು ತೋರಿಸ್ತಾ ಇದ್ದೀನಿ. ವರ್ಕ್ ಇರೋ ಬ್ಲೌಸು ಸ್ಲೀವ್ಗೆ ಈ ರೀತಿ ಸ್ಲೀವ್ಗೆ ವರ್ಕ್ ಇದೆ. ಸಿಂಪಲ್ಲಾಗಿ ನೆಕ್ ರೌಂಡ್ ನೆಕ್ ಇಟ್ಟು ಸ್ಟಿಚ್ ಮಾಡಬೇಕು. ಈಗ ಇದನ್ನು ಲೈನಿಂಗ್ ತೊಗೊತಾ ಇದ್ದೀನಿ. ಈ ರೀತಿ ಲೈನಿಂಗ್ ಇದೆ, ಅವರೇ ಕೊಟ್ಟಿರೋದು, ಬ್ಲೌಸ್ ಪೀಸೇ ಕೊಟ್ಟಿದ್ದಾರೆ. ಈ ರೀತಿ ಡಬಲ್ ಫೋಲ್ಡ್ ಮಾಡಿಕೊಂಡು ಲೈನಿಂಗ್ನ ಹಾಕ್ಕೋಬೇಕು. ನೀಟಾಗಿ ನಮಗೆ ಅಳತೆಗೆ ಎಷ್ಟು ಬೇಕು ನೋಡಿ ಹಾಕ್ಕೋಬೇಕು. ಈ ರೀತಿ ಬ್ಲೌಸ್ ತೊಗೊತಾ ಇದ್ದೀನಿ, ಅಳತೆ ಬ್ಲೌಸು. ಇಲ್ಲಿಂದ ಅಳತೆ ನೋಡ್ಕೊತಾ ಇದ್ದೀನಿ. ಇಲ್ಲಿಂದ ಉಕ್ಸ್ ಪಟ್ಟಿಯಿಂದ ಆರ್ಮಲ್ ಶೇಪಿನವರೆಗೂ ಅಳತೆನ ತಗೋಬೇಕು. ಸುತ್ತಳತೆ ಒಂಬತ್ತು ಬರ್ತಾಯಿದೆ ಸುತ್ತಳತೆ ಫಿಟ್ಟಿಂಗು. ಇದು ಸುತ್ತಳತೆನ ಹಾಕ್ಕೊತಾ ಇದ್ದೀನಿ. ಫಿಟ್ಟಿಂಗು ನೋಡಿಕೊಂಡು ನಾನು ಹಾಕ್ಕೊತಾ ಇದ್ದೀನಿ. ಫಿಟ್ಟಿಂಗು ಒಂಬತ್ತು ಇಂಚು ಅಂದರೆ ನಾಲ್ಕು ಮೂವತ್ತಾರು ಭಾಗ ನಾಲ್ಕು ನೋಡಿಕೊಂಡು ಒಂಬತ್ತು ಇಂಚು ತೊಗೊಂಡು ಇದು ಎರಡು ಇಂಚು ಎಕ್ಸ್ಟ್ರಾ ತೊಗೊತಾ ಇದ್ದೀನಿ. ಫಿಟ್ಟಿಂಗ್ ಲೈನು ಎರಡು ಇಂಚು ಎಕ್ಸ್ಟ್ರಾ. ಹಿಂಭಾಗದ್ದು ಬ್ಲೌಸ್ನ ಉದ್ದ ತೊಗೊತಾ ಇದ್ದೀನಿ. ಶೋಲ್ಡರಿಂದ ಹೊಲಿಗೆ ಒಳಗೋಗಿರೋದು ಹೊಲಿಗೆನ ಅರ್ಧ ಇಂಚು ಅದನ್ನು ಸೇರಿಸಿ ತೊಗೊತಾ ಇದ್ದೀನಿ. ಈ ರೀತಿ ಉದ್ದ ಇಟ್ಕೊಂಡು ಹಾಕ್ತಾಯಿದ್ದೀನಿ. ಅರ್ಧ ಇಂಚು ಬಿಟ್ಟು ಕೆಳಗಡೆ ಹೊಲಿಗೆಗೆ ಹಾಕ್ಕೊತಾ ಇದ್ದೀನಿ. ಇದು ಶೋಲ್ಡರ್ ಲೈನು. ಶೋಲ್ಡರ್ ಲೈನು ಐದು ಐದು ಇಂಚು ಶೋಲ್ಡರ್ ಹಾಕ್ಕೊತಾ ಇದ್ದೀನಿ. ಈ ಶೋಲ್ಡರು ಇದು ಐದು ಬಗಲ್ ಶೇಪು, ಈ ಒಂದು ಇಂಚು ಆರ್ಮಲ್ ಶೇಪು, ಬಗಲ್ ಶೇಪ್ ರೌಂಡ್ ಹಾಕ್ಕೊತಾ ಇದ್ದೀನಿ. ಈ ಶೇಪ್ ತಗೊಂಡ್ಮೇಲೆ ಹಿಂಭಾಗದ್ದು ಬೆನ್ನು ಪಟ್ಟಿ ಅಂದರೆ ನೆಕ್ಕಿನ ಕೆಳಗಡೆ ಇರೋದು ಪಟ್ಟಿನ ಅಳತೆನ ತೊಗೊತಾ ಇದ್ದೀನಿ. ಇದು ನಾಲ್ಕಿದೆ, ನಾಲ್ಕು ಇಂಚು ಇಟ್ಕೊತಾ ಇದ್ದೀನಿ. ಈ ಮಾರ್ಕ್ ಮೇಲೆ ಇಟ್ಕೋಬೇಕು. ಎರಡೂವರೆ ತೊಗೊತಾ ಇದ್ದೀನಿ ಅಗಲ, ಕೊರಳಿನ ಅಗಲ ಕೆಳಗಡೆ ಎರಡೂವರೆ ತೊಗೊತಾ ಇದ್ದೀನಿ. ಇಲ್ಲಿ ಎರಡು, ಮೇಲೆ ಎರಡು ತೊಗೊತಾ ಇದ್ದೀನಿ. ಅಂದರೆ ಶೋಲ್ಡರು ಇಳಿಯೋದಿಲ್ಲ. ಈ ರೀತಿ ಇದು ಮೇಲೆ ಎರಡು, ಕೆಳಗಡೆ ಎರಡೂವರೆ. ಇಲ್ಲಿಂದ ಈ ರೀತಿ ಲೈನ್ ಹಾಕ್ತಾಯಿದ್ದೀನಿ.
ನೆಕ್ ರೌಂಡಾಗಿ ಹಾಕ್ಕೊತಾ ಇದ್ದೀನಿ. ಈ ರೀತಿ ರೌಂಡ್ ಬರಬೇಕು. ಇವು ಟಕ್ಸ್ನ ಹಿಂಭಾಗದ ಟಕ್ಸ್ ಹಿಡಿತಾ ಇದ್ದೀನಿ. ನಾಲ್ಕು ಇಂಚಷ್ಟು ಮಾರ್ಕ್ ಹಾಕ್ತಾಯಿದ್ದೀನಿ. ಹಿಂಭಾಗದ ಲೈನು ಎಲ್ಲ ಮಾರ್ಕು ಹಾಕ್ಕೊತಾ ಇದ್ದೀನಿ. ಈಗ ಮುಂಭಾಗದ್ದು ಬಟ್ಟೆ ಕಡಿಮೆ ಇರೋದ್ರಿಂದ ಈ ರೀತಿ ಮೇಲ್ಗಡೆ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಆರ್ಮಲ್ ಶೇಪ್ ಬಂದಿದೆಯಲ್ಲ, ಅಲ್ಲೇ ಹಾಕ್ಕೊತಾ ಇದ್ದೀನಿ. ಈ ರೀತಿ ಮುಂಭಾಗದ್ದು ಅಳತೆನ ತೊಗೊತಾ ಇದ್ದೀನಿ. ಶೋಲ್ಡರ್ ಲೈನ್ ಹಾಕ್ಕೊತಾ ಇದ್ದೀನಿ ಫಸ್ಟು. ಇದು ಉದ್ದ ತೊಗೊಂಡು ನೋಡ್ಕೋಬೇಕು, ಕರೆಕ್ಟಾಗಿ ಬರ್ತಾಯಿಲ್ಲ. ಫಸ್ಟು ನಾನು ಶೋಲ್ಡರ್ ಲೈನ್ ಹಾಕ್ಕೊತಾ ಇದ್ದೀನಿ. ಇದನ್ನು ಈ ಶೋಲ್ಡರು ಐದೇ ಹಾಕ್ಕೊತಾ ಇದ್ದೀನಿ. ಹಿಂಭಾಗದ್ದು ಐದು, ಮುಂಭಾಗದ್ದು ಐದೇ. ಈ ರೀತಿ ಲೈನ್ ಹಾಕ್ತಾಯಿದ್ದೀನಿ ಶೋಲ್ಡರ್ದು. ಮತ್ತು ಈ ಕಡೆ ಬಗಲ್ ಶೇಪು, ಆರ್ಮಲ್ ಶೇಪು ಐದು. ಈ ರೀತಿ ಲೈನ್ನ ಎಳಿತಾ ಇದ್ದೀನಿ. ನೀಟಾಗಿ ಹಾಕ್ಕೋಬೇಕು. ರೌಂಡ್ ಶೇಪ್ನ ಹಾಕ್ಕೊತಾ ಇದ್ದೀನಿ. ಅರ್ಧ ಇಂಚು ಒಳಗಡೆ ಮಾಡಿಕೊಂಡು ಅರ್ಧ ಇಂಚನ್ನ ಹಾಕ್ತಾಯಿದ್ದೀನಿ ರೌಂಡ್ ಶೇಪಿಗೆ. ಈ ರೀತಿ ರೌಂಡು ಎಳ್ಕೋಬೇಕು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪೂರ್ತಿ ವಿಡಿಯೋನ ನೋಡಿ. ಇದು ರೌಂಡ್ ಶೇಪ್ ಆಯಿತು. ಈಗ ಉದ್ದನ ತೊಗೊತಾ ಇದ್ದೀನಿ. ಮುಂಭಾಗದ್ದು ಕ್ರಾಸ್ ಬೆಲ್ಟ್ ಮೇಲಿನ ಅಳತೆನ ತೊಗೊತಾ ಇದ್ದೀನಿ. ಇಲ್ಲಿ ನೋಡಿ, ಹೊಲಿಗೆಗೆ ಒಳಗಡೆ ಹೊಲಿಗೆ ಹೋಗಿರ್ತಲ್ಲ, ಅಲ್ಲಿಂದನೇ ಹಿಡಿತಾ ಇದ್ದೀನಿ ಅಳತೆನ. ಮೇಲಿಂದು ಶೋಲ್ಡರ್ ಒಳಗೋಗಿರೋ ಹೊಲಿಗೆಗೆ ಎರಡು ಅಳತೆ ತೊಗೊಂಡು ಈ ರೀತಿ ಮಾರ್ಕ್ ಹಾಕ್ತಿದ್ದೀನಿ. ಮುಂಭಾಗದ್ದು ಇದು ಹದಿಮೂರು ಇಂಚಿದೆ ಅಂತ ಈ ರೀತಿ ಮಾರ್ಕ್ ಹಾಕ್ತಾಯಿದ್ದೀನಿ. ಮುಂಭಾಗದ್ದು ಲೈನ್ ಹಾಕೋಬೇಕು. ಇಲ್ಲಿ ಟಕ್ಸ್ನ ಮೂರು ಇಂಚು ಬರಬೇಕು, ಆ ರೀತಿ ಹಾಕ್ತಾಯಿದ್ದೀನಿ. ಇಲ್ಲಿ ಎರಡು, ಇಲ್ಲಿ ಎರಡು, ಇಲ್ಲ ಎರಡೂವರೆನ ಹಾಕ್ಕೊತಾ ಇದ್ದೀನಿ. ಎರಡೂವರೆ. ಇವಾಗ ಇಲ್ಲಿ ಬಗಲ್ ಶೇಪ್ನಿಂದ ಮಾರ್ಕ್ನ, ಟಕ್ಸ್ ಮಾರ್ಕ್ನ ಹಾಕ್ತಾಯಿದ್ದೀನಿ, ಡಾರ್ಕ್ ಮಾರ್ಕು. ಇಲ್ಲಿ ಇವಾಗ ಕೊರಳು, ಮುಂಭಾಗದ ಕೊರಳು ಅಳತೆನ ತೊಗೊತಾ ಇದ್ದೀನಿ. ನಾವು ಬ್ಲೌಸ್ ತೊಗೊಂಡೆ ಅಳತೆನ ಹಾಕ್ಕೊತಾ ಇದ್ದೀನಿ. ಅಂದರೆ ಅವ್ರದ್ದು ಕೊರಳಗಲ ಉದ್ದ ಎಷ್ಟಿದೆ ಅಷ್ಟನ್ನ ನಾನು ಹಾಕ್ತಾಯಿದ್ದೀನಿ. ಅವ್ರ ಕೊರಳುದ್ದ ಆರಿದೆ, ಆರನ್ನ ಆರು ಇಂಚು ಅಳತೆನ ಹಾಕ್ತಾಯಿದ್ದೀನಿ.
ಬ್ಲೌಸ್ ನೆಕ್ಕಿಟ್ಟು ಹಾಕ್ತಾಯಿದ್ದೀನಿ ಅಳತೆನ. ಈ ರೀತಿ ಇಟ್ಕೋಬೇಕು. ಡೀಪಾಗಿ ಬೇಡ ಅಂತವ್ರಿಗೆ ಅದೇ ಸಿಂಪಲ್ಲಾಗಿ ಇಟ್ಕೊತಾ ಇದ್ದೀನಿ. ಅವ್ರದ್ದು ಹೇಗಿದೆಯೋ ಹಾಗೆ ಬ್ಲೌಸ್ ಅಳತೆನ. ಇದು ಕ್ರಾಸ್ ಬೆಲ್ಟಿಗೆ ಬರುತ್ತೆ. ನಾ ಅದಕ್ಕೆ ಈ ರೀತಿ ಮಾರ್ಕ್ ಹಾಕಿದ್ದೀನಿ ಅಂದರೆ ಕ್ರಾಸ್ ಬೆಲ್ಟ್ಗೆ ಕಡಿಮೆ ಆಗ್ತಿತ್ತು, ಅದಕ್ಕೆ ಇಲ್ಲಿ ಬಗಲ್ ಶೇಪಿನ ಮೇಲೆ ಹಾಕ್ಕೊತಾ ಇದ್ದೀನಿ ಮಾರ್ಕು. ಪೂರ್ತಿ ಮಾರ್ಕ್ ಹಾಕಿರೋದು ಈ ರೀತಿ ಆಗಿದೆ. ಇದನ್ನು ಇವಾಗ ಕಟ್ಟಿಂಗ್ ಮಾಡ್ಕೋಬೇಕು. ಪೂರ್ತಿಯಾಗಿ ಇದನ್ನು ನೀಟಾಗಿ ಅದು ಸ್ಲೀವಿಗೆ ಬರುತ್ತೆ, ತೋಳಿಗೆ. ಈಗ ಕಟ್ ಮಾಡ್ಕೊತಾ ಇದ್ದೀನಿ ಇದನ್ನು ಬ್ಲೌಸ್ನ. ಕೊರಳ್ದ ಕೊರಳುದ್ದ ಒಂಬತ್ತುವರೆ ಇದೆ. ನಾನು ಮಾರ್ಕ್ ಒಳಗೆ ಹಾಗೆ ಹಾಕ್ಕೊತಾ ಇದ್ದೀನಿ, ಬ್ಲೌಸ್ ತೊಗೊಂಡು ಹಾಕ್ಕೊಂಡಿದ್ನಲ್ಲ. ಇವಾಗ ಅಳತೆನ ಕಟ್ ಮಾಡ್ಕೊತಾ ಇದ್ದೀನಿ, ಮಾರ್ಕ್ ಮೇಲೇ ಕಟ್ ಮಾಡ್ಕೊತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಪೂರ್ತಿ ವಿಡಿಯೋನ ನೋಡಿ. ಇವಾಗ ಮುಂಭಾಗದ್ದು ಕಟ್ ಮಾಡ್ಕೊತಾ ಇದ್ದೀನಿ. ಇದು ಮುಂಭಾಗದ ಲೈನು ಪೂರ್ತಿ ಕ್ರಾಸ್ ಬೆಲ್ಟ್ ಅದೆಲ್ಲ ಬರೋ ಥರ ಕಟ್ ಮಾಡ್ಕೊತೀನಿ. ಮಾರ್ಕ್ ಹೇಗಿದೆ ಅದೇ ರೀತಿಯೇ ಕಟ್ ಮಾಡ್ಕೊತಾ ಇದ್ದೀನಿ. ಇದು ಕ್ರಾಸ್ ಬೆಲ್ಟ್ ಕಟ್ ಮಾಡ್ಕೊತಾ ಇದ್ದೀನಿ. ಇವಾಗ ಇದನ್ನು ಟಕ್ಸ್ ಮಾರ್ಕೆಲ್ಲ ಕಟ್ ಹಾಕ್ಕೋಬೇಕು. ಕರೆಕ್ಟಾಗಿ ಎರಡು ಟಕ್ಸ್ನ ಹಿಡಿಯೋಕ್ಕೆ ಬರುತ್ತೆ. ಈ ರೀತಿ ಎಲ್ಲ ಕಡೆಯೂ ಕಟ್ ಹಾಕ್ಕೊತಾ ಇದ್ದೀನಿ ನೋಡಿ, ಮುಂಭಾಗದ್ದು ಹಿಂಭಾಗದ್ದು. ಇವಾಗ ಬ್ಲೌಸನ್ನ ಕಟ್ ಮಾಡ್ಕೊಳ. ಇದು ಲೈನಿಂಗ್ ಕಟ್ ಆಯಿತು. ಬ್ಲೌಸ್ನ ಕಟ್ ಮಾಡ್ಕೊತಾ ಇದ್ದೀನಿ. ಈಗ ಬ್ಲೌಸು ಈ ಥರ ಇದೆ. ಬ್ಲೌಸು ಈ ಥರ ಇದೆ. ಇದನ್ನು ಸ್ಲೀವ್ಗೆ ಬೇಕಾಗಿರೋಷ್ಟು ನಾವು ಕಟ್ ಮಾಡ್ಕೊತಾ ಇದ್ದೀನಿ. ಈ ಡಿಸೈನ್ ವರ್ಕ್ ಇರೋದು ನಮಗಿದು ಒಂಬತ್ತುವರೆ ಹತ್ತು ಬೇಕು. ಹತ್ತು ಇಂಚು ತೊಗೊತಾ ಇದ್ದೀನಿ. ಇದನ್ನು ಹತ್ತು ಇಂಚು ಕಟ್ ಮಾಡ್ಕೊತಾ ಇದ್ದೀನಿ. ನಮಗೆ ಒಂಬತ್ತುವರೆ ಬೇಕು, ನಾವು ಹತ್ತು ಇಂಚು ಕಟ್ ಮಾಡ್ಕೊತಾ ಇದ್ದೀನಿ. ಒಂದು ಇಂಚು ಎಕ್ಸ್ಟ್ರಾ ಹೊಲಿಗೆಗೆ ಬೇಕು. ಇವಾಗ ಇದನ್ನು ಫೋಲ್ಡ್ ಮಾಡ್ಕೋಬೇಕು, ಡಬಲ್ ಫೋಲ್ಡ್.
ಇದು ಪೇಪರ್ನ ಕಟ್ ಮಾಡ್ಕೊಂಡಿದ್ದನು. ಇದರೊಳಗೆ ಕ್ಯಾನ್ವಾಸ್ ಇರ್ತೈತಿಲ್ಲ, ಅದು ಡಬಲ್ ಬಂದುಬಿಟ್ಟಿತ್ತು, ಕಟ್ ಮಾಡ್ಕೊಂಡೆ. ಈಗ ಇದನ್ನು ಡಬಲ್ ಫೋಲ್ಡ್ ಮಾಡಿಕೊಂಡು ಹಾಕ್ಕೊತಾ ಇದ್ದೀನಿ. ಈ ರೀತಿ ನೀಟಾಗಿ ಹಾಕ್ಕೋಬೇಕು. ಡಬಲ್ ಫೋಲ್ಡ್ ಮಾಡಿ ಇದ್ರ ಮೇಲೆ ಈಗ ಅಸ್ತರ್ನ ಕಟ್ ಮಾಡ್ಕೊಂಡಿರೋದು ಈ ರೀತಿ ಇಟ್ಕೊತಾ ಇದ್ದೀನಿ. ಈ ರೀತಿ ಇಟ್ಕೊಂಡು ಇವಾಗ ಮುಂಭಾಗದ್ದೂ ಅದೇ ರೀತಿ ಕಟ್ ಮಾಡ್ಕೊಂಡು ಅದೇ ರೀತಿಯೇ ಇಟ್ಕೋಬೇಕು. ಅಪೋಸಿಟ್ಟು ಈ ರೀತಿನ ಇಟ್ಕೋಬೇಕು. ಇವಾಗ ಕ್ರಾಸ್ ಬೆಲ್ಟು ಕ್ರಾಸ್ ಬೆಲ್ಟನ್ನು ಅದೇ ರೀತಿಯೇ ಇಟ್ಕೊತಾ ಇದ್ದೀನಿ. ಇದನ್ನು ಕಟ್ ಮಾಡ್ಕೊತಾ ಇದ್ದೀನಿ ಪೂರ್ತಿ. ನೀಟಾಗಿ ಇದ್ರ ಇದೇ ರೀತಿಯೇ ಕಟ್ ಮಾಡ್ಕೋಬೇಕು. ಇವಾಗ ಮುಂಭಾಗದ್ದು ಇದೇ ರೀತಿಯೇ ಕಟ್ ಮಾಡ್ಕೊತಾ ಇದ್ದೀನಿ. ಅದು ಹೇಗಿದೆ ಹಾಗೆ ಲೈನಿಂಗ್ ಮೇಲೆ ಕಟ್ಟಿಂಗ್ ಮಾಡ್ಕೋಬೇಕು. ಎಕ್ಸ್ಟ್ರಾನೇ ಕಟ್ ಮಾಡ್ಕೋಬೇಕು, ಒಂದು ಅರ್ಧ ಇಂಚಷ್ಟು. ಹೊಲಿಗೆ ಗಿಲ್ಗೆಗೆಲ್ಲ ಹೋಗಿ ಕರೆಕ್ಟ್ ಬರುತ್ತೆ. ಇದು ಎಕ್ಸ್ಟ್ರಾ ಬಟ್ಟೆನ ಇಲ್ಲಿ ಈ ಕಡೆ ಕಟ್ ಮಾಡ್ಕೊತಾ ಇದ್ದೀನಿ. ಕ್ರಾಸ್ ಬೆಲ್ಟ್ನ ಕಟ್ ಮಾಡ್ಕೊತಾ ಇದ್ದೀನಿ. ಮುಂಭಾಗದ್ದು ಹಿಂಭಾಗದ್ದು ಕ್ರಾಸ್ ಬೆಲ್ಟು ಕಟ್ಟಿಂಗ್ ಆಯಿತು. ಇದು ಪೈಪಿಂಗಿಗೆ ಬರುತ್ತೆ. ಇದು ಇಷ್ಟು ಸಾಕಾಗುತ್ತೆ ಪೈಪಿಂಗಿಗೆ. ನಮಗೆ ಉಳಿದುಕೊಂಡಿದೆ ಇಷ್ಟು ಪೈಪಿಂಗ್ ಮಾಡ್ಕೊಳ್ಳೋಕ್ಕೆ. ನೋಡಿ, ಪೂರ್ತಿ blouse cutting, lining blouse cutting ready ಆಯಿತು. ಪೂರ್ತಿಯಾಗಿ ಕಟ್ ಮಾಡ್ಕೊಂಡಿರೋದು.